ಗೋರ ಕುಮಾರ. ನೋಡತಾಳ ಆಗ ಕೂಸಿಗೆ ತಾನು ಕೆಸರು ಒಳಗ ಸಿಕ್ಕು ಸತ್ತಿದ ಕಂದನು. ನೋಡತಾಳ ಆಗ ಕೂಸಿಗೆ ತಾನು ಕೆಸರು ಒಳಗ ಸಿಕ್ಕು ಸತ್ತಿದ ಕಂದನು. ಎಲ್ಲ ನಿನ್ನ ಬಾಯಾಗ ಮಣ್ಣ ಹಾಕಲಿ ಅಂತ, ಎಲ್ಲ ನಿನ್ನ ಬಾಯಾಗ ಮಣ್ಣ ಹಾಕಲಿ ಗಂಡನ ಕುಲ ಎತ್ತಿ ಬೈತಾಳಯ್ಯ.
ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ.
ಹೆಂಗಾಯ್ತು ಶರಣನ ಆಟ ಬಲ್ಲವನೇ ಬಲ್ಲ ಗುಟ್ಟ, ದಾಸೋಹದ ಪೈಟ ನಡೀತು ಹಗಲ
ಹಗಲಲ್ಲ ಹಗಲಲ್ಲ
ನಡೀತು ಹಗಲಲ್ಲ. ಎಷ್ಟಂತ ಹೇಳಲಿ ಅವನ ಲೀಲಾ, ಹೇಳಲಿ ಅವನ ಲೀಲಾ. ಯಾಕಪ್ಪ ಅಂತಂದ್ರ ಇದು ಶರಣನ ಪದ ಅದ್ರಿ.
ಹೌದ್
ಅರಳುಗುಂಡಿಗೆ ಶರಣನ ಪದದೊಳಗೆ ಬಂದು ಯಾರು ಕಾಲಾಡಿಸ್ತೀರಿ ನೋಡ್ರಿ, ಅವ್ರ ಮನಿತನದಾಗ ಮತ್ತೆ ಕಿರಿಕಿರಿ ಬೆನ್ನು ಹತ್ತಲಿಲ್ಲಪ್ಪ ಅಂತಂದು ನಾ ಕಟ್ಟಿಟ್ಬಿಟ್ಟು ಮತ್ತೊಮ್ಮೆ ಒಂದು ಮುಂದಿನ ವರ್ಷ ಬರುವ ಹೊತ್ನ್ಯಾಗ ನಾ ನೋಡ್ತೀನಿ ಅವ್ರ ಪರಿಸ್ಥಿತಿ.
ಹೌದಲ್ರಿ. ಹೌದ್ ಹೌದ್
ಇದು ಮೊದಲು ನೀವು ಪದರ ಕಟ್ಟಿಟ್ಕೋರಿ. ಅಲ್ಲ ಪದ ಯಾರು ಹಚ್ಚಿರಿ, ನೀವೇ ಹಚ್ಚಿರಿ ನಮ್ಗೆ ಹಾಡತ್ತೇಳಿ. ಈಗ ಬಂದು ಏನದಲ್ಲ ಗದ್ದಲು ಎಬ್ಸಲಾಕತ್ತೀರಪ್ಪ ಅಂತಂದ್ರೆ ಇದು ತಪ್ಪಾಗ್ತದೆ ಮಾತ.
ಆಯ್ತು.
ಅದಕ್ಕಾಗಿ ಇಲ್ಲಿ ಶರಣನ ಏನಾಗ್ತದಪ್ಪ, ಇನ್ನ ಅನಂತ ಪವಾಡಗಳದಾವ.
ಹೌದ್ ಹೌದ್ ನಡೀಲ್ರಿ ಮಾಸ್ತರ.
ಇದು ಬೆಲ್ಲ ಯಾಕಂದ್ರ ಸಕ್ರೆ ಗೊಂಬೆ ನೋಡ್ರಿ, ಕಾಲ ಕಡೆಗೆ ಚೀಪಿದ್ರ ರುಚಿನೇ ಇರ್ತದ, ತಲೆ ಕಡೆಗೆ ಚೀಪಿದ್ರ ರುಚಿನೇ ಇರ್ತದ. ಇದು ಶರಣರ ನುಡಿ ಅಂದ್ರ ಸಕ್ರೆ ಗೊಂಬೆ ಇದ್ದಂಗ್ರಿಪ್ಪ.
ಹೌದ್ ಹೌದ್
ಇದನ್ನ ಚೀಪಬೇಕಾದ್ರ ಅವ್ರಿಗೆ ಹಿಂದಿನ ಜನ್ಮ ಸುಕೃತ ಬೇಕಂತ ಕಿವ್ಯಾಗ ಹಿಡಿಸ್ಬೇಕಲ್ಲ, ಒಣಕಿ ಜಜದಂಗ ಆಗ್ತಾವತ್ರಿ ನುಡಿ.
ಹೌದ್ ಹೌದ್ ಹೌದಲ್ರಿ.
ಅದಕ್ಕೆ ಹಿಂದಿನ ಜನ್ಮದ ಸುಕೃತಿ ಇತ್ತಪ್ಪ ಅಂತಂದ್ರ ಕಿವ್ಯಾಗ ಹಿಡಿಸ್ತಾವ, ಇಲ್ಲಪ್ಪ ತೂತು ಹತ್ತಿರ್ತಾವ, ಕಿವ್ಯಾಗ ಹೋಗಂಗಿಲ್ಲ.
ಹೌದ್ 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 ನಡೀಲ್ರಿ.
ಇದು ಭಾಳ ಹೈರಾಣದ. ಅದಕ್ಕಾಗಿ ದಯವಿಟ್ಟು ಗದ್ದಲ ಮಾಡ್ಲಾರ್ದೇನೆ ಇನ್ನೊಂದು ಸ್ವಲ್ಪ ಅದ್ರ ಚುಟುಕ ಅದು ಹಾಡು ನಾ ಮುಗಿಸಿ ಮತ್ತೆ ಹೆಣ್ಮಗಳಿಗೆ ಹೇಳ್ತೀರಿ ನೀವು.
ಹೌದ್ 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 ನಡೀಲ್ರಿ ಮಾಸ್ತರ.
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು? ಸಾವಿರ ಕುಳ್ಳಿಗೆ ಸಂತಾನ ಕೊಟ್ಟ ಜಾಗದ ಗುರು ತಿಟ್ಟ, ಅರಳ ಗುಂಡಿಗೆ ಬೆಟ್ಟ ನಡದ ಕೇವಲ ನಡದ ಕೇವಲ. ಹುಡುಗಿ ಕ್ವಾಬಾಳ ಹಿಡ್ದ ಹೊಳಿ ಸಾಲ ಹಿಡ್ದಾನ ಹೊಳಿ ಸಾಲ. ಬರ್ತ ಬಾದಕ ಮಾಡಿದಾರೋ ಮಠ ದಾಸೋಹದ ಪೈಟ, ಸಾಲಲಿಲ್ಲ ಗಂಟ ಸೌಕಾರನಲ್ಲಿ ಸಾಲ, ಸೌಕಾರನಲ್ಲಿ ಸಾಲ. ಸಾಲ ತಂದ ಇಪ್ಪತ್ತೈದು ಚೀಲ ಇಪ್ಪತ್ತೈದು ಚೀಲ.
ಏ ಸಾಲ ತಂದು ಶರಣರು ದಾಸೋಹ ನಡೆಸಿದಾರು. ಯಪ್ಪ ಸುದ್ದಿ ಕೇಳಿ ಬರ್ಲಿ ಕತ್ತು ಸುತ್ತಿನ ಜನ. ಅಲ್ಲಿ ಹಸಿದವರಿಗೆ ಎರಡ ಹೊತ್ತ ಅಮೃತ ಭೋಜನ, ಬೇಡಿದವರಿಗೆ ಬೇಡಿದ್ದ ಕೊಟ್ಟು ನಡೆಸಿದ ಭಗವಾನ. ಏ ಧರುಣಿ ಮ್ಯಾಲ ಉದ್ಭವಿಸಿ ಮರಣ ರಹಿತ ನಸಿಕೊಂಡು ಜಗ ಉದ್ಧಾರ ಮಾಡಿ ಹೋದ್ರು ಜಗದ ಜೀವನ. ಶ್ರೀಯುತ ಶರಣ ಬಸವನ ಕಥಾ ಕೇಳಿದ್ರ ಜನ್ಮ ಪಾವನ. ಕಲಬುರಗಿ ಗ್ರಾಮದವರು ಖುದ್ದ ಹಾರೂರಗೇರಿಯವರು. ಯಪ್ಪ ಸುದ್ದಿ ಕೇಳಿ ದೊಡ್ಡಪ್ಪ ಗೌಡ್ರ ಅಲ್ಲಿಗೆ ಹೋದಾರು. ನಮ್ಮ ಊರಿಗೆ ನಡಿರಿ ಗುರುವೇ ಅಂತ ಪಾದಕ ಬಿದ್ದಾರು. ನಮ್ಮ ಗ್ರಾಮಕ್ಕೆ ನಡಿರಿ ಗುರುವೇ ಎಂದು ಭಕ್ತಿ ಇಟ್ಟಾರು. ಶರಣ ಬಸವ ಹೇಳತಾನ ಎಷ್ಟು ಮಂದಿಗೆ ಕೂಡಿಸಿತಾನು. ಸೋಮವಾರ ದಿವಸ ಬರ್ತೀನಿ ಅಂತ ವಚನ ಕೊಟ್ಟಾರು. ಆಗ ಸಾಲ ಕೊಟ್ಟ ಸಾವುಕಾರ ಮಂದಿ ಕಾವಲ ಇಟ್ಟಾರು. ಯಪ್ಪ ಸಾಲ ಕೊಟ್ಟ ಸಾವುಕಾರ ಮಂದಿ ಕಾವಲ ಇಟ್ಟಾರು. ಮಧ್ಯರಾತ್ರಿಯಲ್ಲಿ ಶ್ರೀ ಭಗವಂತನ ಇಳದ ಬಂದು ಆ ಶರಣ ಬಸವನ ರೂಪ ತಾಳಿ ಅಲ್ಲಿಗೆ ಹೋದಾರು.
ಏನ್ ಮಾಡ್ತಾರಪ್ಪ?
ಅವನ ಸಾಲ ಕೊಟ್ಟು ಪರತ ಪಾವತಿ ಹರಿಸಿಕೊಂಡಾನು. ಆ ಪಾವತಿ ಒಯ್ದು ಶರಣ ಬಸವನ ಕಿಶಾಕ ಹಾಕಿದರು. ಯಪ್ಪ ಮುಂಜಾನೆ ಎದ್ದು ಓದಿ ನೋಡಿ ಶರಣ ಬಸವ ಅಂತಾನ.
ಏನಂತಾನ್ರಿ?
ಧನ್ಯ ಧನ್ಯ ಇಲ್ಯಾಕಿಲ್ಲ ಅಂತ ಜಾಗ ಬಿಟ್ಟಾನು. ಉತ್ತರಕ ಮುಖ ಮಾಡಿ ಕಲಬುರಗಿ ಗ್ರಾಮಕ್ಕೆ ಹೊರಟಾರು. ಯಪ್ಪ ಕಲಬುರಗಿ ಗ್ರಾಮದಲ್ಲಿ ದೇಶಪಾಂಡ್ಯರ ಜಾಗದಲ್ಲಿ ಅಲ್ಲಿ ಪಾಯ ಒಗೆದು ನೀರಿನ ಪೂರಡ್ಕ ಕೆರಿ ಹುಡಿಸಿದರು. ಬೇಡಿದು ವರವ ಕೊಟ್ಟು ಬಂಗಾರ ಸರಿಗೆ ತರಿಸಿಕೊಂಡಾರು. ಆ ದೇಶಪಾಂಡ್ರ ಮಠದಿಗೆ ಆದ ಕ್ಷಯ ಅಗಲಿಸಿ ಬಿಟ್ಟಾರು. ಬೇಡಿದಷ್ಟು ಕಷ್ಟಪಟ್ಟು ಶರಣನ ಮಠ ಕಟ್ಟಿಸಿದಾರು. ಎರಡ ಹೊತ್ತ ನಿತ್ ಐದು ಹೊತ್ತ ನಿತ್ಯ ತಪ್ಪದೆ ಪೂಜಾಗೈದಾರು. ಎರಡೂ ಮುಖದಿಂದ ಇಂದಿನವರೆಗೆ ಅವರು ಉಳಿದಾರು.
ಬರ್ತಾ ರಂಗ ಪಂಚಮಿಗೊಮ್ಮ ಅವರ ತೇರ ಎಳೆಯುವುದು ಅನಿವಾರ್ಯ, ಜನ ಭಯಂಕರ ಇರ್ತದ ಅಧೇನ ಇರ್ತದ ಅಧೇನ. ಮಾಡುದಕ ಅಪ್ಪನ ದರ್ಶನ ಅಪ್ಪನ ದರ್ಶನ. ಹುಬ್ಬಳ್ಳಿ ಸಾಂಗ್ಲಿ ಸೋಲಾಪುರ ಪುಣೆ ಮುಂಬೈ ಶಾರ ದರಿ ಪ್ರಾಂತ ಪುರ ಇರ್ತದ ಅಧೇನ ಇರ್ತದ ಅಧೇನ. ನೋಡಿದವರ ಜನ್ಮ ಪಾವನ ಜನ್ಮ ಪಾವನ. ನಾ ಇರುವುದು ಮದರಿಯ ಊರ ಕವಿ ಮಾಡ್ರ ಕಣ್ಣಿಯವರ ಕಲ್ಲಣ್ಣ ಕವಿಗಾರ ಮಾಡಿದ ಪ್ರಾರ್ಥನಾ ಮಾಡಿದ ಪ್ರಾರ್ಥನಾ. ಶರಣನ ಪದ ಇಲ್ಲಿಗೆ ಮುಗಶಾನ ಇಲ್ಲಿಗೆ ಮುಗಶಾನ. ಸರ್ವರಿಗೆಲ್ಲ ನಾನು ಶಿರವಾಗಿ ಹೇಳುವೇನು, ಯಪ್ಪ ಸ್ವತಃ ಹೋಗಿ ನೋಡ್ಕೊಂಡು ಬರ್ರಿ ನೀವು ಅಲಿತಾನ. ಶಿವರಾಯ ಕಾಕ ಅವ್ರ ಹುಳ್ಳಿ ಸಾಕಿನ ಆ ಮೈಂದ್ರಿಗಿ ಮಾನವಗಳ ಒಲಿತನ ಗಿರಿಧರ ಒಲಿತನ ಗಿರಿಧರ ಹರಿಭಕ್ತ ಗೋರ ಕುಂಬಾರ ಒಲಿತನ ಗಿರಿಧರ ಹರಿಭಕ್ತ ಘೋರ.
ಹರಿಭಕ್ತ ಗೋರ ಕುಂಬಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ ಹರಿಭಕ್ತ ಗೋರ ಕುಂಬಾರ ಒಲಿ ತರಗಿರಿದಾರ ಹರಿಭಕ್ತ ಗೋರ ಕುಂಬಾರ.
ಏ ಹುಟ್ಟ ಸ್ವಭಾವ ವಿಠಲನ ಭಕ್ತನು, ಏ ಹುಟ್ಟ ಸ್ವಭಾವ ವಿಠಲನ ಭಕ್ತನು ಕಠೋರ್ ನಿಷ್ಠಿಲೆ ಆದ ಮುಕ್ತನು. ಹುಟ್ಟ ಸ್ವಭಾವ ವಿಠಲನ ಭಕ್ತನು ಕಠೋರ್ ನಿಷ್ಠಿಲೆ ಆದ ಮುಕ್ತನು. ಯಪ್ಪ ಮಣ್ಣ ತಂದು ಸದಾ ಮಡಿಕಿ ಮಾಡತ್ತಿದ್ದ, ಮಣ್ಣ ತಂದು ಸದಾ ಮಡಿಕಿ ಮಾಡತ್ತಿದ್ದ ಮುಕ್ಕಣ್ಣಗಾವ ವಲಸಿದನಯ್ಯ.
ಹರಿಭಕ್ತ ಗೋರ ಕುಂಬಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ ಹರಿಭಕ್ತ ಗೋರ ಕುಂಬಾರ ಒಲಿ ತರಗಿರಿದಾರ ಹರಿಭಕ್ತ ಗೋರ ಕುಂಬಾರ.
ಯಪ್ಪ ಹೆಣ್ತಿ ಅಂತಾಳ ನೀರಿಗೆ ಹೋಗುವೆನು, ಸುತನ ನೋಡರಿ ಸದ್ಯ ಬರುವೆನು.
ಏ ಹೆಂಡತಿ ಅಂತಾಳ ನೀರಿಗೆ ಹೋಗುವೆನು, ಮಗನಿಗೆ ನೋಡರಿ ಸದ್ಯ ಬರುವೆನು. ಹೇಳಿ ಕೇಳಿ ಬಿಟ್ಟು ಹೋಗ್ಯಾಳ ನೀರಿಗೆ, ಹೇಳಿ ಕೇಳಿ ಬಿಟ್ಟು ಹೋಗ್ಯಾಳ ನೀರಿಗೆ, ಕುಂಬಾರ ಹೇಳಿದ್ದು ಮರ್ತಿದನಯ್ಯ.
ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ.
ಏ ವಿಠಲ ಅನ್ನೂತ ಕೆಸರ ತುಳಿತಾನು, ಏ ಬಿಟ್ಟ ಹಾದಿನ ಕೆಸ ಏ ವಿಠಲ ಅನ್ನೂತ ಕೆಸರ ತುಳಿತಾನು, ಬಿಟ್ಟ ಹಾದ ಕೂಸಿನ ಮರಿತಾನು. ಕಾಲಿನೊಳಗ ಬಂದ ಕೂಸಿಗಿ ನೋಡದೆ, ಕಾಲಿನೊಳಗ ಬಂದ ಕೂಸಿಗಿ ನೋಡದೆ, ಕೆಸರೊಳಗ ಹಾಕಿ ತುಳದಾನಯ್ಯ.
ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ.
ಏ ಕುಂಬಾರನ ಮಗ ಸತ್ತು ಹೋದನು, ಕುಂಬಾರಗ ಅರುವಿಲ್ಲ ಏನೇನು. ಕುಂಬಾರನ ಮಗ ಸತ್ತು ಹೋದನು, ಕುಂಬಾರಗ ಅರುವಿಲ್ಲ ಏನೇನು. ಯಪ್ಪ ಕೊಡ ಹೊತ್ತು ಬಂದು ಬಾಲಿ ಕೂಸಿಗಿ ಕೇಳತಾಳ, ಕೊಡ ಹೊತ್ತು ಬಂದು ಬಾಲಿ ಕೂಸಿಗಿ ಕೇಳತಾಳ, ಕುಂಬಾರ ಅರುವಿಗೆ ಬಂದಾನಯ್ಯ.
ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ.
ನೋಡತಾಳ ಆಗ ಕೂಸಿಗಿ ತಾನು, ಕೆಸರು ಒಳಗ ಸಿಕ್ಕು ಸತ್ತಿದ ಕಂದನು. ನೋಡತಾಳ ಆಗ ಕೂಸಿಗಿ ತಾನು, ಕೆಸರು ಒಳಗ ಸಿಕ್ಕು ಸತ್ತಿದ ಕಂದನು. ಎಲ್ಲ ನಿನ್ನ ಬಾಯಾಗ ಮಣ್ಣ ಹಾಕಲಿ ಅಂತ, ಎಲ್ಲ ನಿನ್ನ ಬಾಯಾಗ ಮಣ್ಣ ಹಾಕಲಿ, ಗಂಡನ ಕುಲ ಎತ್ತಿ ಬೈತಾಳಯ್ಯ.
ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ.
ಏ ಗಂಡನ ಗೂಡ ಜಗಳ ಆಡ್ತಾಳ ತಾನು, ಮನಿ ಬಿಟ್ಟು ಹೊರಗೆ ಹೋಗಂತಾಳ ತಾನು. ಗಂಡನ ಕೂಡ ಜಗಳ ಆಡ್ತಾಳ ತಾನು, ಮನಿ ಬಿಟ್ಟು ಹೊರಗೆ ಹೋಗಂತಾಳ ತಾನು. ಸತ್ತ ಕೂಸಿಗಿ ಎತ್ಕೊಂಡು ಬಗಲಾಗ, ಸತ್ತ ಕೂಸಿಗಿ ಎತ್ಕೊಂಡು ಬಗಲಾಗ, ಸಂತಾರ ಸಂಗಾಟ ನಡೆದಾನಯ್ಯ.
ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ ಕುಮಾರ ಒಲಿ ತರಗಿರಿದಾರ. ಹರಿಭಕ್ತ ಗೋರ
ಯಪ್ಪ ಪಂಡರ ಪೂರಕ ನಡೆದು ಬಂದಾನು, ಪುಂಡ ವಿಠಲನ ಧ್ಯಾನ ಮಾಡ್ತಾನು. ಪಂಡರಿ ಪೂರಕ ನಡೆದು ಬಂದಾನು, ಪುಂಡ ವಿಠಲನ ಧ್ಯಾನ ಮಾಡ್ತಾನು. ಏ ಈಶಾನ ಪೌಳ್ಯಾಗ ಹರುಷಾಗಿ ಧ್ಯಾನದಲ್ಲಿ, ಈಶಾನ ಪೌಳ್ಯಾಗ ಹರುಷಾಗಿ ಧ್ಯಾನದ ರುಕ್ಮಿಣಿ ಕೂಸಿಗೆ ಕೊಟ್ಟಾಳಯ್ಯ.
ಹರಿಭಕ್ತ ಗೋರ ಕುಮಾರ ಒಲಿತನ ಗಿರಿಧಾರ ಒಲಿತನ ಗಿರಿಧಾರ. ಹರಿಭಕ್ತ ಗೋರ ಕುಮಾರ ಒಲಿತನ ಗಿರಿಧಾರ. ಹರಿಭಕ್ತ ಗೋರ ಕುಮಾರ.
ಪರಿಪರಿ ಲೀಲೆಯು ತೋರಿದಾತನು, ಶರಣರ ಪರೀಕ್ಷೆ ಮಾಡಿದಾತನು. ಪರಿಪರಿ ಲೀಲೆಯು ತೋರಿದಾತನು, ಶರಣರ ಪರೀಕ್ಷೆ ಮಾಡಿದಾತನು. ಬುದ್ರು ಕಂದೇವಾಡಿ ಉಸ್ತಾದ್ ಗೈಬೀಶ, ಬುದ್ರು ಕಂದೇವಾಡಿ ಉಸ್ತಾದ್ ಗೈಬೀಶ, ಸಂಕ್ಷಿಪ್ತ ವರ್ಣನೆ ಮುಗಿಸಿದನ.
ಹರಿಭಕ್ತ ಗೋರ ಕುಮಾರ ಒಲಿತನ ಗಿರಿಧರ ಒಲಿತನ ಗಿರಿಧರ. ಹರಿಭಕ್ತ ಗೋರ ಕುಮಾರ ಒಲಿತನ ಗಿರಿಧರ. ಹರಿಭಕ್ತ ಗೋರ ಕುಮಾರ ಒಲಿತನ ಗಿರಿಧರ ಒಲಿತನ ಗಿರಿಧರ. ಹರಿಭಕ್ತ ಗೋರ ಕುಮಾರ ಒಲಿತನ ಗಿರಿಧರ. ಹರಿಭಕ್ತ ಗೋರ ಕುಮಾರ ಒಲಿತನ ಗಿರಿಧರ. ಹರಿಭಕ್ತ ಗೋರ ಕುಮಾರ.